ಶುದ್ಧ ಮಾಡಿಕೊಂಡು ಹೋಗ್ತಾ ಇದ್ದಾನೆ ನಾನು ಹೋಗೋ ದಾರಿಯನ್ನೆಲ್ಲ. ಹಾಯ್ ಎಲ್ಲರಿಗೂ ನಮಸ್ಕಾರ. ಮತ್ತೊಂದು ವಿಡಿಯೋ ವೀಕ್ಷಣೆಗೆ ನಿಮಗೆ ಆತ್ಮೀಯ ಸ್ವಾಗತ. ಹೇಗಿದ್ದೀರಲ್ಲ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೇನೆ. ಇವತ್ತು ನಮ್ಮಲ್ಲಿ ಸೋನ ಶನಿವಾರ, ಶ್ರಾವಣ ಶನಿವಾರದ್ದು ಊಟ ಮಾಡುವ ದಿನ. ಹಾಗಾಗಿ ದೊಡ್ಡ ಮನೆಗೆ ಹೋಗ್ತಾ ಇದ್ದೇನೆ. ಬನ್ನಿ, ಈ ವರ್ಷದ ಶ್ರಾವಣ ಶನಿವಾರ ಯಾವ ರೀತಿ ನಡೀತದೆ ಅಂತ ನೋಡ್ಕೊಂಡು ಬರೋಣ. ನೀವು ಹೋಗಿಬಿಟ್ಟು ತಿರುಪತಿ ದೇವರ ಹುಂಡಿಗೆ ಕಾಸೆಲ್ಲ ದುಡ್ಡೆಲ್ಲ ಹಾಕಿಬಿಟ್ಟು ಊಟ ಎಲ್ಲ ಮಾಡ್ಕೊಂಡು ಬರುವ, ಹೋಗ್ಬಿಟ್ಟು ಬರೋಣ.
ನಮ್ಮ ನಾಯಣ್ಣನ ಮೇಲೆ ಗಾಡಿ ಓಡಾಡಿಬಿಟ್ಟು ಕಾಲು ಮುರ್ಕೊಂಡು ಬಿಟ್ಟಿದ್ದಾನಂತೆ, ಸ್ವಲ್ಪ ಗಾಯ ಮಾಡಿಕೊಂಡಿದ್ದಾನಂತೆ. ನೋಡುವ ಹೇಗಾಗಿದೆ ಗಾಯ ನೋಡಿ. ಅಪ್ಪಾ ದೇವರೇ, ಸೀಳ್ಕೊಂಡು ಬಿಟ್ಟಿದೆ ಹಾಗೇನೆ.
ಒಂದು ರುಬ್ಬುತ್ತಾ ಉಂಟು ಕಲ್ಲು. ಆಮೇಲೆ ಇಲ್ಲಿ ಅನ್ನ ಬೇಯ್ತಾ ಇದೆ. ಹೊರಗೆ ಮಳೆ ಬರ್ತಾ ಇದೆ.
ತರಕಾರಿಗಳು ಕಾಯ್ತಾ ಇದ್ದಾವೆ ನನ್ನ ಕೈಯಲ್ಲಿ ಕಟ್ ಮಾಡಿಸಿಕೊಳ್ಳೋದಕ್ಕೆ ಅಂತ.
ಸೇವು
ಶನಿವಾರವು
ಬೇರೆ ನಮ್ಮ ಏನಿಜ್ಜಿ ನಮ್ಮ ಮನ್ಪಿಜ್ಜಿ ಅಂಬಟೆ
ಏಪಲ ಕರಿಯ ಅಂಬಡೆ ಎನ್ನ ಕರೆಯಲ್ಲ ಅಂತ ನಿಮಗೆ
ಕಪ್ಪುದಾನೆ ಅವು ಅದ ಅಜ್ಜೆ ಅಂದ್ರೆ ಪುಳಿ ಎಡ್ಡೆ ಪುಣದ
ಅವು ಸಜ್ಜೆ ನಿಮ್ಮದಾಯ್ತ ಮಾಡಿ
ನೀನು ಎತ್ತವೇತಾ.
ಈ ಮರಕ್ಕೆ
ಹ್ಮ್ ಈ ಸರ್ತಿ ನಮಾನೆ
ಬೇಟೆ ಪೂರ ಅಡ್ಡ ಅಡ್ಡುಲ್ಲ ಪೂರ
ಇತ್ತನಾಗ್ಲಿ ಬರೋಡತ್ತೆ
ನನ್ನ ಇತ್ತಿನಾಗ ಬರೋಡತ್ತೆ ಅದು ಬಂದಾಗ ಇತ್ತಿನ ತಯಾರು ಹಾಕೊಂಡು.
ಆತ. ಒಂದು ಒಂದು ಹಾಲಾರಿಗೆ ಮೂಜಿ ಸೆಟ್ ಅಂದತ.
ಇದು ನಮ್ಮ ಭಾವನವರಿಗೆ ಇದು ಸೊಸೈಟಿಯಲ್ಲಿ ಸಿಕ್ಕಿರುವಂಥದ್ದು ಗಿಫ್ಟು.
ಹ್ಮ್
ಪ್ರತಿ ಟೈಮಲ್ಲೂ ಪ್ರತಿ ವರ್ಷವೂ ಇದೇ ಟೈಮಲ್ಲಿ ಆ ಮೀಟಿಂಗಲ್ಲಿರುವಂಥದ್ದು.
ಇಂಚ ಫಂಕ್ಷನ್ ದಪ್ಪಗಬ್ರು ಎಡ್ಡೆ ಉಪಯೋಗ.
ಹಾಗಾಗಿ ಈ ಬಾರಿಯ ಪಾತ್ರೆ ಯಾವ ರೀತಿ ಇದೆ ಅಂತ ನೋಡ್ತಾ ಇದ್ದೆವು.
ಸ್ವೀಟ್ ಎಡ್ಡೆ ಕೊಡ್ತೀರಿ.
ಹಾಗೆಯೇ ಸ್ವೀಟ್ಸ್ ಎಲ್ಲ ಇತ್ತು. ಹಾಗೆಯೇ ಒಂದು ಕಡೆ ದೇವರ ಪೂಜೆಗೆ ಅಂತ ರೆಡಿ ಮಾಡಿಕೊಳ್ತಾ ಇದ್ದರು ಭಾವನವರುಗಳು. ಮತ್ತೆ ಒಂದು ಕಡೆ ನೋಡಿ ಇಲ್ಲಿ ನಮ್ಮ ಪುಳ್ಳಿ ಆಟ ಆಡ್ತಾ ಇದ್ದಾನೆ.
ಓ
ಅವನಿಗೆ ಈ ಥರ ಮಕ್ಕಳು ಯಾರು ಚಿಕ್ಕ ಮಕ್ಕಳು ಯಾರು ಇರಲಿಲ್ಲ, ದೊಡ್ಡವರ ಜೊತೆಯಲ್ಲಿ ಆಟ ಆಡ್ತಾ ಇದ್ದಾನೆ.
ಆ ಬೌಲಿಂಗ್ ಮಾರ್ರೆ ಮತ್ತೆ
ಖುಷಿ ಅವನಿಗೆ, ಆಟ ಆಡೋರು ಸಿಕ್ಕಿದರೆ ಸಾಕು. ನಮಗೂ ಅಷ್ಟೇ ಮಕ್ಕಳ ಆಟ ನೋಡೋದೇ ಚಂದ ಅಲ್ಲ. ಹಾಗೆ ಅವನೊಟ್ಟಿಗೆ ಸ್ವಲ್ಪ ಕಾಲ ಕಳೀತಾ ಇದ್ದೇವೆ.
ಊರು
ಒಂದು ಅಡುಗೆ ಎಲ್ಲ ರೆಡಿ ಆಗಿತ್ತು, ಇನ್ನು ಪೂಜೆ ನಡಿಬೇಕಿತ್ತು. ಪೂಜೆಗೆ ತಯಾರಿ ನಡೀತಾ ಇತ್ತು.
ಕಾರ್ ಮೇಲಿಂದ ಬಂದದ್ದಾ?
ಇಲ್ಲಿ ಪೂಜೆಗೆ ತಯಾರಿ ನಡೀತಾ ಇದೆ.
ನೀವು ಬಿಸಿಲಿನಿಂದ ಬಂದದ್ದಾ? ಕೆಳಗಿಂದಾದ್ರೆ ಏನು ಬರ್ತಿದ್ದ, ಅವನಿಗೆ ಬೇಗ ಗೊತ್ತಾಗ್ತದೆ.
ಹುಂಡಿ, ಇನ್ನೇನು ಹುಂಡಿಗೆ ನಾವು ಎಲ್ಲ ದೇವರ ಹುಂಡಿಗೆ ದುಡ್ಡನ್ನು ಹಾಕುವಂಥದ್ದು ಪೂಜೆ ಎಲ್ಲ ಆದ ನಂತರ.
ಮೇಲಿಂದಲ್ಲ, ಕೆಳಗಿಂದ ಬಂದ.
ಹಾಗೆಯೇ ವಿಡಿಯೋನ ಕೊನೆ ತನಕ ನೋಡ್ತಾ ಹೋಗಿ ಪೂಜೆ ಎಲ್ಲ ಯಾವ ರೀತಿ ನಡೀತು ಅಂತ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ.
ಯಾರು ಆರಾಧ್ಯ ಮಾಡ್ಕೊ. ಊದುಬತ್ತಿ ಊದುಬತ್ತಿ ಎಲ್ಲ ಬನ್ನಿ ಬನ್ನಿ ಬನ್ನಿ. ಸಂಘ ಇಲ್ಲ ಶಂಕ
ಗೋವಿಂದ.
ಗೋವಿಂದ
ಗೋವಿಂದ.
ಗೋವಿಂದ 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 ಗೋವಿಂದಾನು ಗೋವಿಂದ.
ಬೂರ್ದುಂಡು ಒಂಜಿ ರಡ್ಡ.
ಗೋವಿಂದಾನು ಗೋವಿಂದ.
ಗೋವಿಂದ ಗೋವಿಂದ.
ಗೋವಿಂದ ಗೋವಿಂದ ಗೋವಿಂದ. ನಿನ್ನ ತುಪ್ಪ ಬಾರಿ ಸೇಲ ಒಂದುಂಡ. ಕೈ ಬಾರಿ ಚಂದ ಉಂಟು. ಬಳೆ ತೋರಿಸ, ಬಳೆ ತೋರಿಸು, ಬಳೆ ಚಂದ ಉಂಟು.
ನಂಗೆ ಬೇಡ.
ಹಾಕು ನಮ್ಗೆ ಸ್ವಲ್ಪ ಸ್ವಲ್ಪ.
ಹಾ, ರಡ್ಡೆ ಮೂರು ಜನ ಜವಾನಿ ಇರಲಿಲ್ಲ ಯಾವ ಮನಸ್ಸನ್ನ
ಸ್ವಲ್ಪ ಹಾಕು ರಕ್ಷಣೆ,
ಮೂರು ಜನ ಜವಾನಿ ಇರಲಿಲ್ಲ ರಕ್ಷಣಾ.
ಇಷ್ಟೇ ಇರುದಾ?
ಆಯ್ತು ಆಯ್ತು ಆಯ್ತು, ತುಂಬಾ ಊಟ ಮಾಡಿ.
ಅದಿರ್ಬೇಕಂತ ಆ ಉಂಡು. ಮೊನ್ನೆ ಉಂಡೆ ಮಾಡ ಮೊನ್ನೆ ಕಡ್ನಡೆ ಅಂತಲ್ಲ ಅಂಚ ಮಾಡಿರೋದು. ಹಾ, ಯಾವ
ಶಾಸ್ತ್ರ ಬಂದಿರಟ್ಟು ಮಾಡು.
ಉಂಡೆ ಅಂತ ಬೇಗ.
ತುಂಡು ಸೈಡಲ್ಲಿ ಇಟ್ಟು ಬಿಡಿ.
ಹ್ಮ್, ದಿಡು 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 ದಿಡು. ಆ, ಮುದ್ದೆ ಅಪ್ಪಜಿಗೆ.
ಎಲ್ಲ ಹಾಕಿ ಹಾಕಿದ್ದಾರೆ.
ಉಂಡಾ? ತುಪ್ಪ ತುಪ್ಪ ದೀಡು, ತುಪ್ಪ ದೀಡು. ತುಪ್ಪ ಇಡ್ಲಿಲ್ಲ ಅಲ್ಲ.
ಹ್ಮ್ ನಿಮಗೆ ನೀರು ಸಿಕ್ಕಿತಾ ಹಾಕ್ಲಿಕ್ಕೆ ಉಂಡೆ ಮಾಡ್ಲಿಕ್ಕೆ?
ಹಾ, ಈಗ ನೀರು ಹಾಕು, ನೀರು ಹಾಕು. ನೀರು ಫಸ್ಟ್ ಹಾಕಿಗ್ಬೇಕಾ?
ಉಂಡೆ ಮಾಡ್ಲಿಕ್ಕೆ. ಹ್ಮ್, ಹೇಳಿ ಮಂತ್ರ ಹೇಳಿ, ಮಂತ್ರ ಹೇಳಿ.
ತೇಜಸ್ವಿನಾವಧೀತಮಸ್ತು ಮಾ ವಿದ್ವಿಷಾವಹೈ. ಓಂ ಶಾಂತಿ ಶಾಂತಿ ಶಾಂತಿ. ಜ್ಞಾನವೈರಾಗ್ಯಸಿದ್ಧ್ಯರ್ಥಂ ಭಿಕ್ಷಾಂ ದೇಹಿ ಚ ಪಾರ್ವತಿ. ಮಾತಾ ಮಾತಾ ಚ ಪಾರ್ವತಿ ದೇವಿ, ಪಿತಾ ದೇವೋ ಮಹೇಶ್ವರ, ಬಾಂಧವಾ ಶಿವಭಕ್ತಾಂ ಚ ಸ್ವದೇಶೋ ಭುವನತ್ರಯಂ. ಓಂ ಶಾಂತಿ ಶಾಂತಿ ಶಾಂತಿ.
ಸುಷಮನ
ಲಾಸ್ ಆಗಿದೆ, ಲಾಸ್ ಬಂದದ್ದು.
ಮೇಲೆ ಕುತ್ಕೊಂಡು ಸೋಣ ಶನಿವಾರ ಊಟ ಮಾಡ್ತಿದ್ದಾರೆ.
ಆಗ ಸ್ವೀಟ್ ಇದಾದ್ರೂ ಮಾಡಬೇಕಿತ್ತು. ಹೌದು, ಖುಷಿ ಆಪುನೇನ ಕೈ ಕಟ್ಟು ನಾವು.